ಆಕ್ಸಿಡೆಂಟ್ಲಿ ಯಾರು ಗೆದ್ದಾರ ಅಂತಂದ್ರು ಚಂದು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವ್ರು ಗೆದ್ದಾರ. ಆಕ್ಸಿಡೆಂಟ್ಲಿ ಯಾರು ಗೆದ್ದಾರ ಅಂತಂದ್ರು ಚಂದು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವ್ರು ಗೆದ್ದಾರ. ನೀವು ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ ಅಂತ ಅಧಿಕಾರಿಗಳಿಗೆ ಕೇಳ್ರಿ ನೀವು, ನಿಮಗೇನು ಹಕ್ಕಿಲ್ಲ. ಎಮ್ ಎಲ್ ಸಿಗಳಿಗಿದೆ, ಎಮ್ ಎಲ್ ಸಿಗಳಿಗೆ ಕೇಳಿ, ಅವ್ರಿಗೆ ಹಕ್ಕಿದೆ ಗೊತ್ತಾ? ಜನಪ್ರತಿನಿಧಿಗಳಿದ್ದಾರೆ. ಇವತ್ತು ಜನರು ಏನ್ ತೀರ್ಮಾನ ಕೊಡ್ತಾರೋ ನಾವು ಅದಕ್ಕೆ ಇದು ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಇನ್ನೊಂದು ಹೇಳ್ತಾ ಇದ್ದಾರ, ಸ್ವಲ್ಪ ಮತಲಿಂದ ಗೆದ್ದಾರ ಅಂತ. ಒಂದ್ ಮತಲಿಂದ ಗೆದ್ದರು ಗೆದ್ದಿದ ಪ್ಲೇನೇ, ನೀ ಐವತ್ ಸಾವಿರ ಗೆದ್ದರು ಗೆದ್ದಿದ ಪ್ಲೇನೆ. ಇವತ್ತು ಹುಮನಾಬಾದ್ ಮತಕ್ಷೇತ್ರದಲ್ಲಿ ಐವತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಐದುನೂರ ಹದಿನೈದು ಮತಗಳು ಯಾರ ತಗೊಂಡು ಗೆದ್ದಿದ್ದಾರೆ ಏನೋ? ಇವ್ರು ಈ ಸರ್ತಿ ಗೆದ್ದಾರ, ಎಂಟು ಸರ್ತಿ ಗೆದ್ದಿದಾರ. ಪೂಜ್ಯರಾದಂಥ ಬಸವರಾಜ್ ಪಾಟೀಲ್ ಅವ್ರು ಎಷ್ಟು ಓಟ್ಲಿಂದ ತೊ ಗೆದ್ದು ತೊಗೊಂಡಿದ್ದಾರ? ಇವತ್ತು ನಾನೇನು ತಗೊಂಡಿನಿ, ಕಲ್ಲೂರು ಸಾಹೇಬರು ಗೆದ್ದಿದಾರ, ಮಿರಾಜುದ್ದೀನ್ ಪಟೇಲ್ ಗೆದ್ದಿದಾರ, ರಾಜಶೇಖರ್ ಪಾಟೀಲ್ ನಾಲ್ಕು ಸರ್ತಿ ಗೆದ್ದಿದ್ದಾರೆ. ಎಪ್ಪತ್ತೈದು ಸಾವಿರ ಐದುನೂರ ಹದಿನೈದು ಮತಗಳು ತೊಗೊಂಡು ಗೆದ್ದೀನಿ ನಾನು. ಎಲ್ಲರ ಇವರಪ್ಲೇನು ತೊಡೆ ತೊಗೊಂಡು ಗೆದ್ದಿಲ್ಲ ಇವತ್ತ. ಇವತ್ತು ನಾನು ಗೆದ್ದಿಲ್ಲ, ಅದು ನಮ್ಮ ಹುಮ್ನಾಬಾದ್ ಕ್ಷೇತ್ರದ ಮಹಾಜನತೆ ಆಶೀರ್ವಾದ ಮಾಡ್ಯಾರ, ಅವ್ರು ಗೆದ್ದಪ್ಲೆ ಅದ ಇದು. ನಾನು ಗೆದ್ದಿನಂತ ನಾನು ಯಾವುದೂ ಕೂಡ ಹೇಳಲ್ಲ ಇವತ್ತ. ಇವತ್ತು ಏನು ಜನರು ತೀರ್ಮಾನ ತಗೋತಾರೋ ನಾವು ತಲೆ ಬಾಗ್ಸಿ ಇದು ಮಾಡ್ಕೊಂಡು ಹೋಗ್ಬೇಕು. ನೀವು ಇಟ್ಟೇ ಇದ್ರಲಿಂದ ಗೆದ್ದಿರಿ, ಬೈ ಇದ್ರಲ್ಲ ಅಂತ ಏನಂತಾರ, By Accidentally ಅಂತ ಏನಿದು?
By mistake. Accidentally.
ಬೈ ಆಕ್ಸಿಡೆಂಟ್ಲಿ ಯಾರು ಗೆದ್ದಾರ ಅಂತಂದ್ರು ಚಂದು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವ್ರು ಗೆದ್ದಾರ. ಆಕ್ಸಿಡೆಂಟ್ಲಿ ಯಾರು ಗೆದ್ದಾರ ಅಂತಂದ್ರು ಚಂದು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವ್ರು ಗೆದ್ದಾರ. ಆಕ್ಸಿಡೆಂಟ್ಲಿ ಯಾರು ಗೆದ್ದಾರ ಅಂತಂದ್ರು ಚಂದು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವ್ರು ಗೆದ್ದಾರ. ಆಕ್ಸಿಡೆಂಟ್ಲಿ ಯಾರು ಗೆದ್ದಾರ ಅಂತಂದ್ರು ಚಂದು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವ್ರು ಗೆದ್ದಾರ. ಆಕ್ಸಿಡೆಂಟ್ಲಿ ಯಾರು ಗೆದ್ದಾರ ಅಂತಂದ್ರು ಚಂದು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವ್ರು ಗೆದ್ದಾರ. ಆಕ್ಸಿಡೆಂಟ್ಲಿ ಯಾರು ಗೆದ್ದಾರ ಅಂತಂದ್ರು ಚಂದು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವ್ರು ಗೆದ್ದಾರ. ತಾವು ನೋಡ್ಬೋದು ಗೊತ್ತಾ, ಆಕ್ಸಿಡೆಂಟ್ಲಿ ಗೆದ್ದವರು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವ್ರು ಗೆದ್ದಾರ. ಅವಾಗ ನಾನು ಕೂಡ ಕಾಂಗ್ರೆಸ್ದಾಗಿದ್ದ. ನಾವು ಇವ್ರು ಸೋತಾರ ಅಂತ ಏನ್ ಮಾಡಿದೆವು, ನಾವು ನಸ್ಕಿನ ವಾಪಸ್ ಬಂದ್ವು. ಬೈ ಮಿಸ್ಟೇಕ್ಲಿ ಬೈ ಆಕ್ಸಿಡೆಂಟ್ಲಿ ಗೆದ್ದವರು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅಲ್ಲ, ನಾನಲ್ಲ. ಇವತ್ತು ಏನು ಹುಮನಾಬಾದ್ ಕ್ಷೇತ್ರದಲ್ಲಿ ಏನು ಡೆವಲಪ್ಮೆಂಟ್ ಆಗ್ತದೆ? ಅರೆ ಬಾಬಾ, ತಮ್ಮದೇ ಸರ್ಕಾರ ಇದೆ. ಇವತ್ತು ಮುಖ್ಯಮಂತ್ರಿಯವರೇ ಮೊನ್ನ ನಮ್ದು ಅಧಿವೇಶನ ಮಾತಾಡೋರು, ನನ್ನ ಹತ್ರ ದುಡ್ಡೇ ಇಲ್ಲ. ವಿಡಿಯೋ ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ. ಇವತ್ತು ಯಾವ ಕ್ಷೇತ್ರಕ್ಕೆ ಎಷ್ಟು ಕೊಟ್ಟಿದ್ದಾರೆ ಏನೋ, ನಮ್ಮ ಹುಮನಾಬಾದ್ ಒಂದು ಬೇರೆ ಇದೆ, ಬೇರೆ ಕ್ಷೇತ್ರ ಬೇರೆ ಇದೆ. ಇವತ್ತೇನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಲಿಂದ ನಾವು ನಮ್ಮ ನಂಜುಂಡಪ್ಪ ಅವರು ಹೇಳಿ ಸಿ ಡಿ ಎಕ್ಸ್ ಇಂಡೆಕ್ಸ್ ಪ್ರಕಾರ ನಮಗೇನು ಅನುದಾನ ಬರಬೇಕಾಗಿತ್ತು ಐವತ್ತೆರಡು ಕೋಟಿ ಚಿಲ್ಲರೆ, ಮತ್ತು ಸೇವಿಂಗ್ಸ್ ಒಂದು ಆರು ಕೋಟಿ, ಮ್ಯಾಕ್ರೋದಾಗ ಒಂದು ನಾಲ್ಕು ಕೋಟಿ, ಸುಮಾರು ಕೆಲಸಗಳನ್ನು ಇವತ್ತು ಈಗಾಗಲೇ ನಾವು ಕೊಟ್ಟಿದ್ದೇವೆ. ಇವತ್ತು ಅಪ್ರೂವಲ್ ಆಗಿದೆ. ಅದರಾಗ ಇನ್ನೊಂದು ಶುಭ ಸಂದೇಶ ಏನು ಹೇಳ್ತಾ ಇದ್ದೀನಿ ನಿಮಗೆ, ನಿನ್ನೆ ಮೊನ್ನೆ ಕೂಡ ನಮ್ಮ ಅಮೃತ್ ಎರಡನೇ ಒಂದು ಯೋಜನೆಯಲ್ಲಿ ಸುಮಾರು ನೂರ ಅರವತ್ತು ಕೋಟಿ ಸುಮಾರು ನೂರ ಅರವತ್ತು ಕೋಟಿ ಈಗಾಗಲೇ ಡಿ ಪಿ ಆರ್ ಆಗಿ ಸ್ಯಾಂಕ್ಷನ್ ಆಗಿದೆ. ಕೆಲವೇ ಒಂದು ಎಂಟತ್ತು ದಿವಸದಲ್ಲಿ ಟೆಂಡರ್ ಕರೀತಾರೆ. ಇದು ಅಮೃತ್ ಒಂದು ಯೋಜನೆಯಲ್ಲಿ ನಮ್ಮ ಹುಮನಾಬಾದ್, ಹಳಿಕೇರ್, ಚಿಟಗುಪ್ಪ ಮತ್ತೇನು ಸುತ್ತಮುತ್ತಲ ಹಳ್ಳಿಗಳಿಗೆ ಸತತವಾಗಿ ಕುಡಿಯೋ ನೀರಿನ ಕಾರಂಜಲಿ ತರ್ತಾರ. ಈಗಾಗಲೇ ಅಪ್ರೂವಲ್ ಆಗಿದೆ, ನೂರ ಅರವತ್ತು ಕೋಟಿ ಅಪ್ರೂವಲ್ ಆಗಿದೆ.
ಎಸ್ ಎಸ್ ಡಿ ಪಿನಲ್ಲಿ ಹತ್ತು ಕೋಟಿ ಆಗಿದೆ. ಅನೇಕ ಇವತ್ತು ಡೆವಲಪ್ಮೆಂಟ್ ಏನಾಗಿದೆ ಏನಾಗಿದೆ ನಾ ತಂದಿನ ಅಂತಂದ್ರೆ ಯಾರು ತರ್ತಾರ? ಇವತ್ತು ಭೀಮರಾವ್ ಪಾಟೀಲ್ ಅವ್ರು ಹೇಳ್ತಾರ ನಾವು ತಂದಿದ್ದು ನಾವು ತಂದಿದ್ದು ಏನ್ ತಂದಿದ್ದು ಹೇಳ್ರಿ ನನಗೆ, ಒಂದು ಸ್ಪೆಷಲ್ ತಂದಿದ್ದು ಹೇಳ್ರಿ. ಇವತ್ತು ಒಂದೇ ನಮಗೆ ಹೇಳಕ್ ಇಷ್ಟಪಡ್ತೀನಿ, ತಾವು ಏನು ಅನುದಾನ ತೊಗೊಂಡು ಬಂದಿರಿ K K R D B ಸುಮಾರು ಇಪ್ಪತ್ನಾಲ್ಕು ಕೋಟಿ ನಾನ್ ಸ್ಟಾರ್ಟೆಡ್ ವರ್ಕ್. ತಮ್ಮದೇ ಸರ್ಕಾರ ಇದೆ. ನಾನು ಇನ್ಚಾರ್ಜ್ ಮಂತ್ರಿಗಳಿಗೆ ನಾಲ್ಕು ಸರ್ತಿ ಹೋಗಿ ಭೇಟಿಯಾಗಿ ನಾನು ಲೆಟರ್ ಎಲ್ಲ ಕೊಟ್ಟಿನಿ, ಆದರೂ ಕೂಡ ಏನ ಮಾಡ್ತಾ ಇಲ್ಲ. ಇನ್ಸೆಂಟಿವ್ ತ್ರೀ ನಗರೋತ್ಥಾನ ಅದ್ರ ಮೇಲೆ ಐದು ಕೋಟಿ ಇದೆ, ಅದನ್ನು ಕೂಡ ಮಾಡ್ತಾ ಇಲ್ಲ. ತಾವೇನು ತಮ್ಮ ಅವಧಿಯಲ್ಲಿ ಇದ್ದಿದ್ದು ದುಡ್ಡು ತಮ್ಮದೇ ಸರ್ಕಾರ ಇದೆ, ತಮ್ಮದೇ ಉಸ್ತುವಾರಿ ಸಚಿವರಿದ್ದಾರ, ಆದರೂ ಕೂಡ ಇನ್ನ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಆಗಿದೆ. ಇದ್ರ ಬಗ್ಗೆ ಕೇಳಿರ್ತಾವ. ಇವತ್ತು ನಮ್ಮ ಸರ್ಕಾರ ಇದ್ದಾಗ ನಮ್ಮ ಸಿ ಎಂ ಅವ್ರು ಕೊಟ್ಟಿದ್ದಿದೆ ಮೇಘ ಮೈಕ್ರೋ ಮೇಘನಲ್ಲಿ ಸುಮಾರು ದುಡ್ಡು. ಇವತ್ತು ಯಾವುದೇ ತರ ರಾಜಕೀಯ ಮಾಡಿಲ್ಲ, ನಮ್ಮ ಪಕ್ಷನೂ ಮಾಡಲ್ಲ, ಯಾವ್ದು ಡೆವಲಪ್ಮೆಂಟ್ ಬಗ್ಗೆದಾಗ ಡೆವಲಪ್ಮೆಂಟ್ ಆಗಬೇಕು. ಇವತ್ತ ಅವರು ಕೂಡ ಕಾಂಗ್ರೆಸ್ ಸರ್ಕಾರನೂ ಕೂಡ ಒಳ್ಳೆ ರೀತಿಯಿಂದ ಇವತ್ತ ನಾವು ಸತೀಶ್ ಜಾರಕಿ ಜಾರಕಿಹೊಳಿ ಹತ್ರನೂ ನಾನು ಹೋಗ್ದ, ನನಗೆ ಯಾವುದು ಪಕ್ಷ ಮುಖ್ಯ ಏನೂ ಇಲ್ಲ, ಡೆವಲಪ್ಮೆಂಟ್ ಮುಖ್ಯ. ನಿಮಗೆ ಏನೇನು ಬೇಕು, ಯಾವ ತಾಲೂಕುಗಳ ಹಿಂದೆ ಇದೆ ಅದಕ್ಕೆ ಅನುದಾನ ಕೊಡ್ಸಂತ ಕಾರ್ಯ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ. ಬಹಳಷ್ಟು ಅಲ್ಲೂ ಕೂಡ ಒಳ್ಳೆಯ ಸಚಿವರು ಇದ್ದಾರೆ, ಒಳ್ಳೆ ರೀತಿಯಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತ ತಾವು ಇನ್ನೊಂದು B S S K sugar factory ಬಗ್ಗೆ ಮಾತಾಡ್ತಾರ ಅವರು. ಇವತ್ತ ಆ ಸುಮಾರು ಮೂವತ್ತು ವರ್ಷ ಹಿರಿಯರು, ಇಪ್ಪತ್ತು ವರ್ಷ ಭೀಮಣ್ಣ ಖಂಡ್ರೆ ಸಾಹೇಬರು ಅಧ್ಯಕ್ಷ ಇದ್ದರು, ಅದ್ರದ್ದು ಹನ್ನೊಂದು ವರ್ಷ ಈಶ್ವರ್ ಖಂಡ್ರೆ ಇದ್ದರು, ಹದಿನೈದು ವರ್ಷ ವೀರಣ್ಣ ಪಾಟೀಲ್ ಅವರು ಉಪಾಧ್ಯಕ್ಷರಾಗಿ ಕಾರ್ಯ ಮಾಡ್ಯಾರ, ಐದು ವರ್ಷ ಇಬ್ಬ.